ಎಲ್ಲಿ ಕಾಣೆ ಎಲ್ಲಿ ಕಾಣೆ ಹಡೆದವ್ವ ನಿನ್ನ ಎಲ್ಲಿ ಕಾಣೆ ಎಲ್ಲಿ ಕಾಣೆ, ಎಲ್ಲಿ ಕಾಣೆಲ್ಲಿ ಕಾಣೆ ಹಡೆದವ್ವ ನಿನ್ನ ಎಲ್ಲಿ ಕಾಣೆ ಎಲ್ಲಿ ಕಾಣೆ. ಹರಕು ಬಟ್ಟೆ ಹರಕು ಹೊಟ್ಟೆ ಮೊಗದಿ ನಗೆಯ ಮಧುವ ಹೊತ್ತೆ, ಎಲ್ಲಿ ಕಾಣೆ ಎಲ್ಲಿ ಕಾಣೆ ಹಡೆದವ್ವ ನಿನ್ನ ಎಲ್ಲಿ ಕಾಣೆಲ್ಲಿ ಕಾಣೆನೇ. ಕರುಳ ಬಳ್ಳಿ ಬಗಲಲಿ ಹೊತ್ತೆ ಸಂಸಾರದ ಭಾರವ ಹೆಗಲಿಗಿತ್ತೆ, ನಗುತ್ತಲೆ ಜಗವ ಬೆಳಕ ನೀತ್ತೆ, ಎಲ್ಲಿ ಕಾಣೆಲ್ಲಿ ಕಾಣೆನೆ ಹಡೆದವ್ವ ನಿನ್ನ ಎಲ್ಲಿ ಕಾಣೆ ಎಲ್ಲಿ ಕಾಣೆನೆ. ಹಸಿದ ಹೊಟ್ಟೆಗೆ ಅನ್ನವನಿತ್ತೆ, ಬಳಲಿದ ಜೀವಕ್ಕೆ ಅಮೃತವನಿತ್ತೆ, ಒಡ ಹುಟ್ಟಿದವರ ಹರಸುತ ನಡೆದೆ, ಎಲ್ಲಿ ಕಾಣೆಲ್ಲಿ ಕಾಣೆ ಹಡೆದವ್ವ ನಿನ್ನ ಎಲ್ಲಿ ಕಾಣೆ ಎಲ್ಲಿ ಕಾಣೆ. ಅತ್ತೆ ಮನೆಯ ಸಿರಿ ಸಂಪತ್ತೆ, ತಾಯಿ ಮನೆಯ ಮರೆತ ಸೊತ್ತೆ, ನಿನ್ನಡಿಗಳಲ್ಲಿ ಹೊಳೆದಿವೆ ಮುತ್ತೆ, ನಿನ್ನಡಿಗಳಲ್ಲಿ ಹೊಳೆದಿವೆ ಮುತ್ತೆ, ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಹಡೆದವ್ವ ನಿನ್ನ ಎಲ್ಲಿ ಕಾಣೆ ಎಲ್ಲಿ ಕಾಣೆ. ನನ್ನ ಬಾಳಿಗೆ ಜ್ಯೋತಿಯಾದೆ, ನನ್ನ ದಾರಿಗೆ ಬೆಳಕಾದೆ, ನೀನೆನ್ನಾನುಗಾಲ ಕಾಯ್ದೆ, ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಹಡೆದವ್ವ ನಿನ್ನ ಎಲ್ಲಿ ಕಾಣೆ ಎಲ್ಲಿ ಕಾಣೆ, ಎಲ್ಲಿ ಕಾಣೆ ಎಲ್ಲಿ ಕಾಣೆ ಹಡೆದವ್ವ ನಿನ್ನ ಎಲ್ಲಿ ಕಾಣೆ ಎಲ್ಲಿ ಕಾಣೆ.